ಏನಾದ್ರೂ ಸಾಧನೆ ಮಾಡಕ್ಕೆ ಅಂತ ಹೊರಟಾಗ ಕೆಲವರು ತುಂಬಾ ಅಪಹಾಸ್ಯ ಮಾಡ್ತಾರೆ. ನಾನೇನಾದ್ರೂ ಸಾಧನೆ ಮಾಡ್ಬೇಕು ಅಂತಂದ್ರೆ ನಗ್ತಾರೆ. ಆದ್ರೆ ಆ ಸಾಧನೆ ಮಾಡಿದ ಮೇಲೆ ನಮ್ಮನ್ನ ವಿಶೇಷವಾಗಿ ನೋಡ್ತಾರೆ. ಆದ್ರಿಂದ ನಿಮ್ಮ ಯುವಕರಿಗೆ ಒಂದು ಕಿವಿ ಮಾತು, ಎಷ್ಟೇ ಕಷ್ಟ ಬರ್ಲಿ, ನೀವು ಏನ್ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಅದನ್ನ ಮಧ್ಯದಲ್ಲಿ ಮಾತ್ರ ನಿಲ್ಲಿಸ್ಬೇಡಿ. ನೀವು ಸಾಧನೆ ಮಾಡಿದಾಗ ನಿಮಗದೊಂದು ವಿಶೇಷವಾದ ಸ್ಥಾನಮಾನ ಸಿಗುತ್ತೆ.
ಅದೇ ರೀತಿ ನಮ್ಮ 4 ಗ್ರಾಮ ಪಂಚಾಯತಿ ಚುನಾವಣೆಗಳಿದೆ. ಅದು ಚುನಾವಣೆ ಯುದ್ಧ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತಿಲಿ ಒಂದು ಮೆಂಬರ್ ಗೆಲ್ಲೋದು ಅಂತಂದ್ರೆ MLA ಗೆಲ್ಲೋದಕ್ಕಿಂತ ಹೆಚ್ಚಿಗೆ ಇಲ್ಲಿ ಒಂದು ಇದು ಡೆಸ್ಪರೇಟ್ನೆಸ್ ತುಂಬಾ ಡೆಡಿಕೇಟ್ ಮಾಡ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ 4 ಚುನಾವಣೆಗಳ ಹತ್ತಿನ ದಿನ ಇಲ್ಲಿ ಮೋಸ್ಟ್ಲಿ ನಾವು ಒಂದು ವಾರದಲ್ಲೇ ಅನೌನ್ಸ್ ಆಗ್ಬೋದು. ಜನವರಿ 8 ಒಳಗಡೆ ಚುನಾವಣೆ ನಡೆಯುವಂತ ಟೈಮ್ ಕೂಡ ಅವಧಿ ಇರೋದ್ರಿಂದ ನಾವೆಲ್ಲ ಕೂಡ ಸಜ್ಜಾಗಬೇಕಾಗಿದೆ. ಅದಕ್ಕೆ ನಾವು ಅಣ್ಣರು ಕೂಡ ನಮ್ಗೆಲ್ಲ ನಮ್ಗೆ ಏನ್ ಬೇಕು ಪ್ಲಾಟ್ಫಾರ್ಮ್ ನಿಲ್ತಾರೆ, ನಾವು ಸಪೋರ್ಟ್ ಆಗಿರ್ತಾರೆ. ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ನಾವು ಏನು 5 ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ವಿ, 5 ಗ್ಯಾರಂಟಿಗಳನ್ನ ಕೊಡೋದ್ರ ಮುಖಾಂತರ ಎಲ್ಲ ಜನ ಮನಸ್ಸುಗಳ ಗೆದ್ದಿದ್ದೀವಿ. ಇವತ್ತು ಧೈರ್ಯವಾಗಿ ಹೋಗಿ ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ಓಟ್ ಕೇಳ್ಬೋದು. ಹೀಗಾಗಿ ಇವತ್ತು ಏನು 4 ಪಂಚಾಯತಿ ಚುನಾವಣೆಗಳಿದೆ, ಭಕ್ತರಲ್ಲಿ, ಮನ್ಮಾಚ್ನಲ್ಲಿ, ಹೊಸಪೇಟೆ, ನಾಗಮಂಗಲ, ಭಕ್ತರಲ್ಲಿ ಇಷ್ಟು ಪಂಚಾಯತಿಗಳು ಏನಿದೆ 4ಕ್ಕೆ 4 ನಾವು ಗೆದ್ದು ಇಲ್ಲಿಂದಾನೇ ಪ್ರಾರಂಭ ಲೋಕಸಭೆ ಚುನಾವಣೆಗೆ ಖಂಡಿತ ನಾವು ಅತಿ ಹೆಚ್ಚಿನ ಮತಗಳ ಅಂತರವನ್ನ ಖಂಡಿತ ಲೀಡ್ ಕೊಡ್ತೀವಿ ಅನ್ನೋದನ್ನ ಈ ಚುನಾವಣೆಗಳ ಮುಖಾಂತರ ನಾವು ತೋರಿಸಬೇಕಾಗಿದೆ. ಬರುವಂತ ಯಾವುದೇ ಚುನಾವಣೆಗಳಲ್ಲಿ ಒಂದು ಗ್ರಾಮ ಪಂಚಾಯತಿ ಚುನಾವಣೆ ಇರ್ಬೋದು, ಡೈಲಿ ಎಲೆಕ್ಷನ್ಸ್ ನಾನು ಕೇಳ್ಪಟ್ಟಂತ ಸುಮಾರು ಒಂದು 80-90 ಡೈಲಿ ಎಲೆಕ್ಷನ್ಸ್ ಕೂಡ ಇದೆ. ಹತ್ರದಲ್ಲೇ ಅವಕ್ಕೂ ಕೂಡ ನಾವೆಲ್ಲರೂ ಕೂಡ ಕಾನ್ಸಂಟ್ರೇಟ್ ಮಾಡೋಣ. ಅತಿಯಾಗಿ ಹೆಚ್ಚು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಎಲ್ಲಿ ಸ್ಪರ್ಧೆ ಮಾಡ್ತಾರೆ ಅದರಲ್ಲಿ ನನ್ನ ಎಲೆಕ್ಷನ್ MLA election ಯಾವ ರೀತಿ ನಾನು ದುಡ್ಡಿದ್ದೀನಿ ಅದಕ್ಕಿಂತ ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ತಾವೆಲ್ಲರೂ ಕೂಡ ಬರುವಂತ ಲೋಕಸಭಾ ಚುನಾವಣೆಯನ್ನ ಮನಸ್ಸಲ್ಲಿ ಇಟ್ಕೊಂಡು ಏನೇ ಆಗ್ಲಿ ನಾವು ಕಾಂಗ್ರೆಸ್ ಸರ್ಕಾರ ದೇಶದಲ್ಲಿ ಬಂದ್ರೆ ವಿಶೇಷವಾಗಿ ದಲಿತರಿಗೆ, ಬಡವರಿಗೆ ಖಂಡಿತ ಮುಂಚಿನ ದಿನಗಳಿಂದ ನಾವು ಕಾಪಾಡ್ಕೊಂಡು ಒಂದು ಪಕ್ಷ ಅಂತಂದ್ರೆ ಕಾಂಗ್ರೆಸ್ ಪಕ್ಷ. ಆ ಪಕ್ಷ ಉಳಿಬೇಕು ಮತ್ತು ಮುಂದೆ ನಮ್ಮ ಪಕ್ಷದವರೇ ಪ್ರಧಾನಿ ಆಗ್ಬೇಕು. ರಾಹುಲ್ ಜಿ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಜಿ ಅವರು ಇರ್ಬೋದು, ಏನೇ ಆಗ್ಲಿ ನಮ್ಮವರೇ ಒಬ್ಬರು ಪ್ರಧಾನಿ ಆಗ್ಬೇಕು. ಅದಕ್ಕೆ ನಾವೆಲ್ಲರೂ ಕೂಡ ಪಣ ತೊಡಬೇಕಾಗಿದೆ. ನಾವೊಬ್ಬರು ಪಣ ತೊಡಲಾಗುತ್ತೆ ಅಂತಂದ್ರೆ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಲೂ ಕೂಡ ನಾವೆಲ್ಲರೂ ಕೂಡ ಇನ್ಫ್ಲುಯೆನ್ಸ್ ಮಾಡಿ ಗೆಲ್ಲಿಸೋ ರೀತಿಯಲ್ಲಿ ಪ್ರತಿಯೊಂದು ಲೋಕಸಭಾ ಏನಿರುತ್ತೆ ಒಂದು ಕ್ಷೇತ್ರದಲ್ಲಿ ಪ್ರತಿಯೊಬ್ಬರು ಕೂಡ ಚಾಲೆಂಜ್ ತಗೋತಾರೆ ಈ ಸಾರಿ. ಖಂಡಿತ ನಾವು ಕೂಡ ನಮ್ಮ ಭಾಗದಿಂದ, ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಆದ ಶಿಡ್ಲಘಟ್ಟದಿಂದ, ಶಿಡ್ಲಘಟ್ಟ ಭಾಗದಿಂದ ಅತಿ ಹೆಚ್ಚಿನ ಮತಗಳನ್ನ ಖಂಡಿತ ಈ ಸಾರಿ ಕೊಟ್ಟೇ ಕೊಡ್ತೀವಿ. ಅದಕ್ಕೆ ಏನೆಲ್ಲ ಪಣ ಕೊಡ್ಬೇಕು ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅನ್ನೋದ್ ಮುಂದೆ ನಾನು ಕೂಡ ಮಾತು ಕೊಡ್ತಿದ್ದೀನಿ. ನೀವುಗಳೆಲ್ಲ ಕೂಡ ನಮ್ಮ ಜೊತೆಯಲ್ಲಿ ನಿಂತು ಖಂಡಿತ ಅದಕ್ಕೆ ಸಪೋರ್ಟ್ ಮಾಡ್ತೀರ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಈಗ ಕ್ರೀಡೆ ವಿಚಾರದಲ್ಲಿ ಮುಂಚೆಯಿಂದ ಸುಮಾರು ಒಂದು 2-3 ವರ್ಷದಿಂದ ಎಲ್ಲೇ ಕ್ರೀಡಾ ಪಂದ್ಯಾವಳಿಗಳು ನಡೆಯಲಿ ಅದಕ್ಕೆ ಅತಿ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಕೊಡ್ತೀವಿ. ಈಗ ಅಣ್ಣ ಹೇಳ್ತಿದ್ರು, ಜಂಗಮಕೋಟೆ ಮತ್ತೆ ಬೆಂಗಳೂರಲ್ಲಿ ಒಂದು ಪಂದ್ಯ ಬಂದಿದೆ, ನೋಡಕ್ಕೆ ಫಿಟ್ನೆಸ್ ಒಂದು ಅಷ್ಟು ಚೆನ್ನಾಗಿರಲ್ಲ ಪಂದ್ಯ ಅಂತ. ಖಂಡಿತ ಹಿಂದೆ ಏನು ನಡ್ಕೊಂಡು ಹೋಗ್ತಿತ್ತು ಅದು ಇನ್ನು ಅದ್ರ ಹತ್ರಷ್ಟು ನೂರರಷ್ಟು ಇನ್ನೂ ಹೆಚ್ಚಿನ ರೀತಿ ನಡ್ಕೊಂಡು ಹೋಗೋದಕ್ಕೆ ಏನೆಲ್ಲ ಪ್ರೋತ್ಸಾಹ ಬೇಕು, ನನ್ನಿಂದ ಅಣ್ಣವರ ಒಂದು ಮಾರ್ಗದರ್ಶನದಂತೆ ಇಲ್ಲಿ ಏನ್ ಬೇಕಾದ್ರೂ ಕೆಲಸಗಳು ಮಾಡೋದಕ್ಕೆ ಸಿದ್ಧವಾಗಿರ್ತೀವಿ. ಅದಕ್ಕೆ ಯುವಕರು ಇಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮ ಶಿಡ್ಲಘಟ್ಟ ಒಂದು ಟೀಮು ಹೋಗಿ ಒಂದು ಪಾರ್ಟಿಸಿಪೇಟ್ ಮಾಡಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಗೆಲ್ಲೋ ರೀತಿ ಹೋಗ್ಬೇಕು. ಅದಕ್ಕೆ ನನ್ನ ಕಡೆಯಿಂದ ಏನ್ ಪ್ರೋತ್ಸಾಹ ಬೇಕು, ಏನ್ ಸಪೋರ್ಟ್ ಮಾಡ್ಬೇಕು, ಸದಾ ನಾನು ಈ ಒಂದು ಕ್ರೀಡಾ ವಿಚಾರದಲ್ಲೂ ಕೂಡ ತಮ್ಗೆಲ್ಲ ಸಪೋರ್ಟಿವ್ ಆಗಿರ್ತೀನಿ. ಯುವಕರು ಈ ಸ್ಪೋರ್ಟ್ಸ್ ಅಲ್ಲಿ ಆಕ್ಟಿವ್ ಆಗಿರೋ ರೀತಿನಲ್ಲೂ ಕೂಡ ಇವತ್ತು ನಮ್ಮ
ಈ ದಿನಗಳಲ್ಲಿ ಮನುಷ್ಯನ ಜೀವನ ನೀರಿನ ಮೇಲೆ ಇರೋ ಗುಳ್ಳೆ ಅಂತ ಆಗಿದೆ. ಅದಕ್ಕೆ ಜೀವಂತ ಉದಾಹರಣೆಗಳು ಈ ನಡುವೆ ನಾವು ಮಾಧ್ಯಮಗಳಲ್ಲಿ ನೋಡಿದಾಗ ನಮ್ಮ ಜನಪ್ರಿಯ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಇರ್ಬೋದು, ಚಿರಂಜೀವಿ ಸರ್ಜಾ ಅವರಿರ್ಬೋದು, ಅವರೆಲ್ಲ ಎಷ್ಟು ಆರೋಗ್ಯವಾಗಿದ್ದಂಥವ್ರು ಕಣ್ಣು ಮುಚ್ಚಿ ಕಣ್ ತೆರೆಯೋದ್ರಲ್ಲಿ ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರು. ಮನುಷ್ಯ ದೇಹ ದಂಡನೆ ಮಾಡಿದಷ್ಟು ನಮ್ಮಲ್ಲಿ ಆರೋಗ್ಯ ಅನ್ನೋದು ಇರುತ್ತೆ. ಅದೇ ರೀತಿಯಲ್ಲಿ ಇವತ್ತು ನೀವೆಲ್ಲ ವಾಲಿಬಾಲ್ ಆಡ್ತಾ ಇದ್ದೀರಾ. ನೀವು ಮುಂದಿನ ದಿನಗಳಲ್ಲಿ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಹೋಗಿ ಶಿಡ್ಲಘಟ್ಟದ ಪತಾಕೆಯನ್ನ ನೀವು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಹಾರಿಸಬೇಕು ಅನ್ನೋದು ನಮ್ಮ ಹೆಬ್ಬಯಕೆ. ನಮ್ಮ ABD ಸಂಸ್ಥೆಯ ವತಿಯಿಂದ ಹಾಗೂ ನಮ್ಮ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ. ನೀವು ಏನ್ ಸಾಧನೆ ಮಾಡಬೇಕು ಅಂತ ಇದ್ದೀರಾ ಅದಕ್ಕೆ ಬೆಂಬಲವಾಗಿ ನಾವು ನಿಂತ್ಕೋತೀವಿ. ಅದೇ ರೀತಿಯಲ್ಲಿ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ನಿಮ್ಮಂತ ಯುವಕರಿಗೆ ಒಂದು ಒಳ್ಳೆ ಸ್ಕೀಮ್ ತಂದಿದೆ. ಆ ಸ್ಕೀಮ್ ಏನಂತ ಹೇಳ್ತೀರಾ? ಯಾವ್ದಪ್ಪ ಸ್ಕೀಮ್ ಅದು? ಗೊತ್ತಿಲ್ಲ? ಯುವ ನಿಧಿ. ಏನಿದು ಯುವ ನಿಧಿ? ನಿಮ್ಮಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇರುವಂತದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ. ಏನಕ್ಕೆ ಅಂತಂದ್ರೆ ನೀವು ನಿಮ್ಮ ಕಾಲ ಮೇಲೆ ನಿಂತ್ಕೊಂಡು ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಕಾಂಗ್ರೆಸ್ ಸರ್ಕಾರ ಯುವ ನಿಧಿ ಅಂತ ತಂದಿದೆ. ಅದರ ಸದುಪಯೋಗವನ್ನ ನೀವೆಲ್ಲ ಪಡ್ಕೋಬೇಕು. ನೀವೇ ಈ ಸಮಾಜದ ಬೆನ್ನೆಲುಬು. ಇವತ್ತು ನಮ್ಮೂರಲ್ಲಿ ಏನನ್ನ ಪ್ರಗತಿ ಆಗ್ಬೇಕಂದ್ರೆ ಯಾರಿಂದ? ನಿಮ್ಮಂತ ಯುವಕರಿಂದ ಮಾತ್ರ ಸಾಧ್ಯ.
ನೀವೇ ಆ ಬದಲಾವಣೆ ತರುವಂತ ಶಕ್ತಿ, ನಿಮ್ಮಲ್ಲಿ ಆ ಶಕ್ತಿ ಇದೆ. ಯಾಕಂದ್ರೆ ಬಿಸಿ ರಕ್ತ, ನೀವೇನಾದ್ರೂ ಸಾಧನೆ ಮಾಡ್ಬೇಕಂತಂದ್ರೆ ಬೆಟ್ಟ ಹತ್ಬೇಕಂದ್ರೂ 5 ನಿಮಿಷದಲ್ಲಿ ಬೆಟ್ಟ ಹತ್ತುವಂತ ಶಕ್ತಿ ನಮ್ಮ ಯುವ ಪಡೆಗಿದೆ. ಅದೇ ರೀತಿ ಈಗ ನಮ್ಮ ಎಲೆಕ್ಷನ್ಗಳು ಬರ್ತಾ ಇದಾವೆ, ಪಂಚಾಯತ್ ಎಲೆಕ್ಷನ್ ಇರ್ಬೋದು, ತಾಲೂಕ್ ಮಟ್ಟದಿರ್ಬೋದು, MP election ಇರ್ಬೋದು. ಅದರಲ್ಲೆಲ್ಲ ನೀವು ಒಳ್ಳೆ ಅಭ್ಯರ್ಥಿ, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡ್ರೆ ಕಾಂಗ್ರೆಸ್ ಸರ್ಕಾರ ಅವತ್ತಿಂದ ಬಡವರ ಸರ್ಕಾರ. ಅವತ್ತಿನ ದಿನ ಇಂದಿರಾ ಗಾಂಧಿಯವರು ಉತ್ತವನಿಗೆ ಭೂಮಿ ಅಂತ ಹೇಳಿ ನಮ್ಮನ್ನೆಲ್ಲ ಭೂಮಿ ಮಾಲೀಕರನ್ನಾಗಿ ಮಾಡಿದ್ದು ಇಂದಿರಮ್ಮನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವತ್ತು ಅನ್ನ ಕೊಡ್ತಂಥದ್ದು ನಮ್ಮ ಕಾಂಗ್ರೆಸ್ ಸರ್ಕಾರ.